ನಮ್ಮ ಸಂವಿಧಾನದ ಮೇಲೆ ಹಲವಾರು ಆಕ್ರಮಣಗಳು ನಡೀತಾ ಇದ್ದಾವೆ. ಆಲದ ಮರಕ್ಕೆ ನಾವು ಮಣ್ಣು ಹಾಕಿದ್ದೀವಿ. ಸಂವಿಧಾನಕ್ಕೂ ಕೂಡ 1950ರ ಜನವರಿ 26ಕ್ಕೆ ನಾವೆಲ್ಲರೂ ಕೂಡ ಒಂದು ಸಸಿಯನ್ನ ನೆಟ್ಟಿ ಅದರ ಸುತ್ತ ರಕ್ಷಣೆಗಾಗಿ ನಾವೆಲ್ಲರೂ ನಿಲ್ಲಬೇಕಾಗಿತ್ತು. ಅದಕ್ಕೆ ಮುಂಚೂಣಿಯಾಗಿ ಕೆಲವರನ್ನ ನಿಲ್ಲಿಸಿದ್ವಿ. ಆದರೆ ಬೇಲಿಯೇ ಎದ್ದು ಹೊಲ ಮೇಯುತ್ತೆ ಅನ್ನೋ ಥರ ಇವತ್ತು ಯಾರು ನಮ್ಮನ್ನ ಆಳ್ತಾ ಇದ್ದಾರೆ ಅವರೇ ಸಂವಿಧಾನದ ಮೇಲೆ ಆಕ್ರಮಣ ಮಾಡ್ತಿದ್ದಾರೆ, ಸಂವಿಧಾನದ ಹೆಸರಿನಲ್ಲಿ ಆಕ್ರಮಣ ಮಾಡ್ತಿದ್ದಾರೆ. ಒಂದು, ಕೇಂದ್ರದಲ್ಲಿರುವಂತಹ ಮೋದಿ ಸರ್ಕಾರ ಹಲವಾರು ರೀತಿಯ ಯೋಜನೆಗಳನ್ನ, ಅದರಲ್ಲಿ SIR ಒಂದು, ನಾನು ಅದಕ್ಕೆ ಬರ್ತೀನಿ. ವಕ್ಫ್ ಅಂತ ಒಂದು ಕಾಯ್ದೆ ತಂದರು, ಹಲವಾರು ಖಾಸಗೀಕರಣವನ್ನು ಮಾಡಿದ್ರು. ನಿನ್ನೆ ಒಂದು 4 ಕಾಯ್ದೆಗಳನ್ನು ತಂದರು. ಅದರಲ್ಲಿ ಈ ದೇಶದ ಜನರ, ಗ್ರಾಮೀಣ ಜನರ ಬಡತನವನ್ನ ದುರ್ಬಳಕೆ ಮಾಡಿಕೊಂಡು ಅಗ್ಗದ ಕೂಲಿಯನ್ನು ಅಲ್ಲಿ ಜನರ ಶೋಷಣೆಗೊಳಗಾಗಬಾರ್ದು ಅಂತ ಏನು ನರೇಗಾ ಅಂತ ಒಂದು ಕಾಯ್ದೆ ಇತ್ತು, ಗ್ರಾಮೀಣ ಅಭಿವೃದ್ಧಿ ಖಾತ್ರಿ ಯೋಜನೆ, ಅದನ್ನೇ ನಿರ್ನಾಮ ಮಾಡುವಂತಹ ಒಂದು ಕಾಯ್ದೆ ತಂದಿದ್ದಾರೆ. ಇಡೀ ನಮ್ಮ ದೇಶದ ಒಟ್ಟಾರೆ ಭದ್ರತೆಗೆ ಧಕ್ಕೆ ತರುವಂತಹ ಅಣುವಸ್ತ್ರ ಯೋಜನೆಯನ್ನ ಖಾಸಗೀಕರಣ ಮಾಡುವಂತಹ ನೀತಿ ತಂದಿದ್ದಾರೆ. ವಿಮೆನಲ್ಲಿ 100% FDIಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ರೈತ ವಿರೋಧಿಯಾದಂಥ 3 ಕಾಯ್ದೆಗಳನ್ನ ಕೇಂದ್ರ ವಾಪಸ್ ತಗೊಂಡಿದ್ರು ಕೂಡ ಲಕ್ಷಾಂತರ ಜನ ಹೋರಾಟ ಮಾಡಿದ್ರು. ಅದನ್ನ ನೆಪ ಮಾತ್ರಕ್ಕೆ ವಾಪಸ್ ತಗೊಂಡಿದ್ರು ಕೂಡ ಎಲ್ಲ ರಾಜ್ಯಗಳಲ್ಲಿ ಕೂಡ ಅದು ಜಾರಿನಲ್ಲಿದೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ್ರು ಕೂಡ ಮೂರನ್ನು ಕೂಡ ವಾಪಸ್ ತಗೊಂಡಿಲ್ಲ. ನಿರಂತರವಾಗಿ ದಾಳಿಗಳು ನಡೀತಾ ಇದೆ. ಕರ್ನಾಟಕದಲ್ಲಿ ಇದಕ್ಕೆ ತದ್ವಿರುದ್ಧವಾಗಿ ಅಧಿಕಾರದಲ್ಲಿ ಬಂದು ಜನರನ್ನ ರಕ್ಷಿಸಬಹುದು ಅಂತಂದ್ರೆ, ಒಂದು ಬಿಜೆಪಿ ಮಾಡುವಂತಹ, ಮೋದಿ ಸರ್ಕಾರ ಮಾಡುವಂತಹ ದಾಳಿಗಳ ಬಗ್ಗೆ ಮೌನವಾಗಿರ್ತಾರೆ ಅಥವಾ ಪರೋಕ್ಷವಾಗಿ ಸಹಕರಿಸ್ತಾರೆ. KPS ಶಾಲೆಗಳು ಅನ್ನೋ ಹೆಸರಿನಲ್ಲಿ ಪ್ರಾಥಮಿಕ ಶಾಲೆಗಳನ್ನ 40,000 ಪ್ರಾಥಮಿಕ ಶಾಲೆಗಳನ್ನ ಮುಚ್ಚೋ ಪ್ರಯತ್ನ ನಡೀತಿದೆ ಕರ್ನಾಟಕ ಸರ್ಕಾರದಿಂದ ಒಂದು ಉದಾಹರಣೆ. ಹಾಗೂ ಕೇಂದ್ರದಲ್ಲಿ ಇಲ್ಲಿ ಕರ್ನಾಟಕದಲ್ಲಿ ಬಿಜೆಪಿ ಇದ್ದಾಗ ಏನು 3 ಮನೆಹಾಳು ಕಾಯ್ದೆಗಳನ್ನ ಬಿಜೆಪಿ ಸರ್ಕಾರ ಜಾರಿಗೆ ತಂದಿತ್ತು. ಗೋಹತ್ಯಾ ನಿಷೇಧ ಇರ್ಬೋದು, APMC ಖಾಸಗೀಕರಣ ಇರ್ಬೋದು, ಅದನ್ನ ಇದುವರೆ ತನಕನೂ ವಾಪಸ್ ತಗೊಂಡಿಲ್ಲ. ಮತ್ತೊಂದು ಕಡೆ ನಿನ್ನೆ ಮಸೂದೆ ಮನ್ನಣೆ ಆಗಿದೆ ಒಳ ಮೀಸಲಾತಿಯ ಬಗ್ಗೆ. ಅಲೆಮಾರಿಗಳಿಗೆ 1% ಮೀಸಲಾತಿ ಕೊಡ್ತೀವಿ ಅಂತ ಹೇಳಿ ವಂಚನೆ ಮಾಡ್ತಿದ್ದಾರೆ. ಅಂದ್ರೆ ಇವತ್ತು ನಮ್ಮ ದೇಶದ ಸಂವಿಧಾನದ ಆಶಯಗಳಿಗೆ ನೇರವಾಗಿ ಕತ್ತನ್ನ ಕತ್ತರಿಸುವ ರೀತಿ ಮೋದಿ ಸರ್ಕಾರ ಇದ್ರೆ, ಮೌನವಾಗಿಯೋ ಬೆನ್ನಿಗಿರಿಯೋ ರೀತಿ ಇತರ ಸರ್ಕಾರಗಳಿದ್ದಾವೆ. ಹೀಗಾಗಿ ಅಂತಿಮವಾಗಿ ಈ ದೇಶವನ್ನ ರಕ್ಷಿಸಬೇಕಾಗಿರುವ ಹೊಣೆ ನಮ್ಮದೇ. ನಾವು ಮುನ್ನುಡಿಯಲ್ಲಿ ಮಾತಾಡ್ತಾ ನಾವು ಈ ದೇಶದ ಜನ ಅಂತ ಹೇಳಿದ್ವಿ, ಅದು ತುಂಬಾ ಮುಖ್ಯವಾದದ್ದು. ಈ ದೇಶ ನಮ್ಮದು, ಈ ಸಂವಿಧಾನ ನಮ್ಮದು, ನಾವು ಅದನ್ನು ಉಳಿಸ್ಕೊಳ್ಬೇಕಾಗಿದೆ. ಆದರೆ ಮೋದಿ ಸರ್ಕಾರ SIR ಮೂಲಕ ಈ ಜನ ಅನ್ನೋದನ್ನೇ ನಿರ್ನಾಮ ಮಾಡಕ್ ಹೊರಟಿದ್ದಾರೆ.
ನೇರವಾಗಿ ವಿಷಯಕ್ಕೆ ಬರೋಣ. ನಮ್ಮ ದೇಶದ ಸಂವಿಧಾನ, ನಮ್ಮ ದೇಶ ಒಂದು ಸಂಸದೀಯ ಪ್ರಜಾತಂತ್ರದ ಮೇಲೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತು, ಬ್ರಿಟಿಷರು ನಮ್ಮನ್ನು ಆಳ್ತಿರ್ಬೇಕಾದ್ರೆ ಬ್ರಿಟಿಷ್ ಸಾಮ್ರಾಜ್ಯ ಡಿಸೈಡ್ ಮಾಡ್ತಿತ್ತು ನಮ್ಮ ದೇಶದಲ್ಲಿ ಏನು ಬೆಳಿಬೇಕು, ಯಾವ ಫ್ಯಾಕ್ಟ್ರಿ ಹಾಕ್ಬೇಕು, ಜನ ಹೆಂಗ್ ಬದುಕಬೇಕು, ಹಕ್ಕಿ ಇರ್ಬೇಕಾ ಬಿಡ್ಬೇಕಾ, ಇವೆಲ್ಲ ಅವ್ರು ತೀರ್ಮಾನ ಮಾಡ್ತಿದ್ರು. 1919ರ ಮೇಲೆ ಅಲ್ಪ ಸ್ವಲ್ಪ ಈ ದೇಶದ ಜನರಿಗೂ ಕೂಡ ಅಧಿಕಾರದಲ್ಲಿ ಅವಕಾಶ ಕೊಡ್ತೀವಿ ಅಂತೇಳಿ 1935ರಲ್ಲಿ ಗೌರ್ಮೆಂಟ್ ಆಫ್ ಇಂಡಿಯಾ ಆಕ್ಟ್ ಎಲ್ಲ ಮಾಡಿದಾಗ, ಹೌದು ಈ ದೇಶದ ಜನರಿಗೂ ಒಂದು ಅವಕಾಶ ಕೊಡ್ತೀವಿ ಅಂತಂದ್ರು. ಆಯ್ಕೆ ಮಾಡಬೇಕು ಅಂತಂದ್ರೆ ಮತದಾರರು ಯಾರಿರ್ಬೇಕು ಅನ್ನೋ ಪ್ರಶ್ನೆಗೆ ಬಂದ್ರೆ, ಅವ್ರು ಮತದಾರರು ಯಾರಿರ್ಬೇಕು ಅಂತಂದ್ರೆ ಅವ್ರಿಗೆ ಶಿಕ್ಷಣ ಇರಬೇಕು, ಡಿಗ್ರಿ ಇರಬೇಕು, ಆಸ್ತಿ ಇರಬೇಕು, ಯಾವ್ದಾದ್ರು ವೃತ್ತಿ ಇರಬೇಕು. ಅನಕ್ಷರಸ್ಥರು ಅವಿವೇಕಿಗಳು ಅಂತ ಅಂದ್ಬಿಟ್ಟು ತೀರ್ಮಾನಕ್ಕೆ ಬಂದಿದ್ರು. ಅನಕ್ಷರಸ್ಥರಿಗೆ ಓಟಿನ ಹಕ್ಕಿಲ್ಲ, ನಿಮ್ಗೆ ಆಸ್ತಿ ಇಲ್ಲ ಅಂದ್ರೆ ಓಟಿನ ಹಕ್ಕಿಲ್ಲ, ನಿಮಗೆ ದೇಶ ನಡೆಸೋದ್ರ ಬಗ್ಗೆ ನಿಮಗೆ ತಿಳುವಳಿಕೆ ಇರಲ್ಲ ಅಂತ ಬ್ರಿಟಿಷರು ಆ ಪದ್ಧತಿಯನ್ನ ತಂದ್ರೆ, ಕಾಂಗ್ರೆಸ್ಸಿನ ಒಳಗೆ ಅವಾಗ ಕಾಂಗ್ರೆಸ್ ಇದ್ದಿದ್ದು ಒಂದೇ ಪಕ್ಷ, ಹಿಂದೂ ಮಹಾಸಭಾ ಇತ್ಯಾದಿಗಳು ಕೂಡ ಅದರೊಳಗಡೆನೆ ಇದ್ರು. ಬಾಲಗಂಗಾಧರ ತಿಲಕ್ ಅಂತವರು ಕೂಡ ಮಹಿಳೆಯರಿಗೆ ಯಾಕೆ ಓಟ್ ಬೇಕು, ಅಸ್ಪೃಶ್ಯರಿಗೆ ಯಾಕೆ ಓಟ್ ಕೊಡಬೇಕು, ಈ ತರ ವಾದ ಮಾಡಿದ್ದು ಕೂಡ ಉಂಟು. ಅಂಬೇಡ್ಕರ್ ತರ ಆಶಯಗಳಿದ್ದಂಥ ನೆಹರು ಇನ್ನಿತ್ಯಾದಿ ಈ ದೇಶದ ಬಡ ಜನರ, ದಮನಿತ ದಲಿತರ ಐಕಾನ್ಗಳು ಅವರು ನಿರಂತರವಾಗಿ, ವಿಶೇಷವಾಗಿ ಅಂಬೇಡ್ಕರ್ ಸಾರ್ವತ್ರಿಕ ವಯಸ್ಕ ಮತದಾನ ಕಡ್ಡಾಯವಾಗಿ ನಮ್ಮ ದೇಶದಲ್ಲಿ ಇರಬೇಕು. ಯಾಕಂದ್ರೆ ಪ್ರಜಾತಂತ್ರ ಅಂತಂದ್ರೆ ಪ್ರಜೆಗಳು ಆಯ್ಕೆ ಮಾಡಬೇಕು. ಅಂಬೇಡ್ಕರ್ ತುಂಬಾ ಸ್ಪಷ್ಟವಾಗಿ ಹೇಳೋದು, ನಮ್ಮ ದೇಶವನ್ನು ನಾವು ಗಣರಾಜ್ಯ ಅಂತ ಕರಿತೀವಿ. ಆಗಿದ್ದಿದ್ದು ಸಾಮ್ರಾಜ್ಯ. ಸಾಮ್ರಾಜ್ಯಕ್ಕೂ ಗಣರಾಜ್ಯಕ್ಕೂ ಏನ್ ವ್ಯತ್ಯಾಸ? ಸಾಮ್ರಾಜ್ಯದಲ್ಲಿ ರಾಜನ ಮಗ ರಾಜ ಆಗ್ತಾನೆ, ಅವನು ಕುಂಟ ಆಗಿರ್ಬೋದು, ಕುರುಡ ಆಗಿರ್ಬೋದು, ಅವಿವೇಕಿ ಆಗಿರ್ಬೋದು, ಲಫಂಗ ಆಗಿರ್ಬೋದು, ರಾಜನ ಮಗ ಅನ್ನೋ ಕಾರಣಕ್ಕೆ ರಾಜ ಆಗ್ತಾನೆ. ಆದ್ರೆ ಪ್ರಜಾತಂತ್ರದಲ್ಲಿ ನಾವು ಆಯ್ಕೆ ಮಾಡ್ತೀವಿ, ನಾವು ರಾಜರು, ಪ್ರಜೆಗಳೇ ಪ್ರಭುಗಳು. ನಾವು ನಮ್ಮ ಅಧಿಕಾರವನ್ನು, ಅಂದ್ರೆ ಸಾರ್ವಭೌಮತೆ ಅಂತ ನಾವು ಪೀಠಿಕೆನಲ್ಲಿ ಮಾತಾಡಿದ್ವಿ. ಈ ದೇಶಕ್ಕೆ ಸಾರ್ವಭೌಮರ ಯಾರು? ಈ ದೇಶದಲ್ಲಿರೋರಿಗೆಲ್ಲ ಒಡೆಯರ ಯಾರು? ಈ ದೇಶದ ನದಿಗೆ, ನೀರಿಗೆ, ಜಮೀನ್ಗೆ, ಎಲ್ಲಕ್ಕೂ, ಖನಿಜ ಸಂಪತ್ತಿಗೆ ಒಡೆಯರಾರು, ಸಾರ್ವಭೌಮತರು ಯಾರು ಅಂತಂದ್ರೆ ಬ್ರಿಟಿಷರ ಕಾಲದಲ್ಲಿ ರಾಣಿ ಅಂತ ಹೇಳ್ತಿದ್ರು. ಪ್ರಜಾತಂತ್ರ ಅಂದ್ರೆ ಇದಕ್ಕೆಲ್ಲ ಒಡೆಯರು ನಾವು, ಸಾರ್ವಭೌಮರು. ನಾವು 5 ವರ್ಷಕ್ಕೊಂದ್ಸತಿ 5 ವರ್ಷಗಳ ಕಾಲ ನಮಗಿರೋ ಅಧಿಕಾರವನ್ನು ನಿನಗೆ ಕೊಟ್ಟಿರ್ತೀವಿ, ನಿಮ್ ಪಕ್ಷಕ್ಕೆ ಕೊಟ್ಟಿರ್ತೀವಿ. ಸಾರ್ವಭೌಮತೆಯ ಕಾಂಟ್ರಾಕ್ಟ್ ಇದು. 5 ವರ್ಷ ನಾವ್ ಹೇಳ್ದಾಗ ನಡ್ಕಂಡ್ರೆ ನಿನಗೆ ಮುಂದಿನ ಸತಿ ಅಧಿಕಾರ ಕೊಡ್ತೀವಿ. ಅಂದ್ರೆ ಅವನಲ್ಲಿ ಅಧಿಕಾರದಲ್ಲಿದ್ರು, ಅವನು ಆಕೆಯೋ ಅಧಿಕಾರದಲ್ಲಿದ್ರು ಕೂಡ ನಮ್ಮ ಇಚ್ಛೆಯ ಮೇರೆಗೆ. ಯಾಕಂದ್ರೆ ನಾನು ಸಾರ್ವಭೌಮ, ಈ ದೇಶದಲ್ಲಿ ಪ್ರಜೆಗಳು ಸಾರ್ವಭೌಮರು. ಅದು ಗಣರಾಜ್ಯದ ಅರ್ಥ, ಅದು ಪ್ರಜಾತಂತ್ರದ ಅರ್ಥ. ಹಾಗಾಗಬೇಕು ಅಂದ್ರೆ ಏನ್ ಮಾಡ್ಬೇಕು? ನಾವೆಲ್ಲರೂ ಕೂಡ ವೋಟ್ ಹಾಕ್ಬೇಕು. ಅಂದ್ರೆ ಸಂಸದೀಯ ಪ್ರಜಾತಂತ್ರದ ಬುನಾದಿ ಏನಪ್ಪಾ ಅಂತಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಮತದಾನದ ಹಕ್ಕು. ನನಗೆ ಯಾರಿಗೆ ಇಷ್ಟ ಬರುತ್ತೋ ಅವ್ರಿಗೆ ನಾನು ಅಧಿಕಾರಕ್ಕೆ ವೋಟ್ ಹಾಕ್ತೀನಿ ಅನ್ನುವ ಹಕ್ಕು ಸಂಸದೀಯ ಪ್ರಜಾತಂತ್ರದ ಮೂಲ ಬುನಾದಿ. ಹೀಗಾಗಿ ಅವರುಗಳೆಲ್ಲ ಏನ್ ಮಾಡ್ತಿದ್ರು ಗಣರಾಜ್ಯ ಬರುವುದಕ್ಕೆ ಮುಂಚೆ?
ಓಟ್ ಹಾಕೋರು ಎಂಥವ್ರು ಇರ್ಬೇಕಪ್ಪ ಅಂತಂದ್ರೆ ಆಸ್ತಿವಂತರು ಮಾತ್ರ ಇರಬೇಕು. ಆಸ್ತಿವಂತರೇ ಓಟ್ಗಾರರಾಗಿದ್ರೆ ಆಸ್ತಿವಂತರಿಗೆ ಓಟ್ ಹಾಕ್ತಾರೆ, ಆಸ್ತಿವಂತರ ಪರವಾಗಿರೋದೇ ಕಾನೂನುಗಳು ಬರುತ್ತೆ. ಆದ್ರೆ ಬಹುಸಂಖ್ಯಾತರು ಯಾರು? ಬಹುಸಂಖ್ಯಾತರು ಅವಿದ್ಯಾವಂತರು, ಅಲ್ಪಸಂಖ್ಯಾತರು, ಆದಿವಾಸಿಗಳು, ಅಸ್ಪೃಶ್ಯರು, ನಾವುಗಳು ನಮ್ಮ ಆಸಕ್ತಿಯನ್ನ ಈಡೇರಿಸುವುದಕ್ಕಾಗಿ ನಾವು ಓಟ್ ಹಾಕ್ತೀವಿ. ಸೊ ಹೀಗಾಗಿ ಓಟು ನನ್ನ ಭವಿಷ್ಯವನ್ನು ತೀರ್ಮಾನ ಮಾಡುವಂಥದ್ದು. ಇಂಥ ಓಟಿನ ಹಕ್ಕು ಎಲ್ಲರಿಗೂ ಕೂಡ ಇರಬೇಕು. ಈ ದೇಶದಲ್ಲಿ 18 ವರ್ಷ ತುಂಬಿದ ಪ್ರತಿಯೊಬ್ಬರಿಗೂ ಕೂಡ, ಬ್ರಿಟಿಷರ ಕಾಲದಲ್ಲಿ ಹೆಣ್ಮಕ್ಳಿಗಿರ್ಲಿಲ್ಲ, ಪುರುಷರಿಗಿರ್ತು. ಆ ಪುರುಷರು ಕೂಡ ಆಸ್ತಿವಂತರು, ವಿದ್ಯಾವಂತರು ಮಾತ್ರ ಇದ್ರು. ಆದ್ರೆ ನಮ್ಮ ಸಂವಿಧಾನ ತುಂಬಾ ಸ್ಪಷ್ಟವಾಗಿ ಏನ್ ಹೇಳುತ್ತೆ ಅಂತಂದ್ರೆ, ಈ ದೇಶದಲ್ಲಿ ಹುಟ್ಟಿದ ಪ್ರತಿಯೊಬ್ಬರು, 18 ವರ್ಷ ತುಂಬಿದ ಪ್ರತಿಯೊಬ್ಬರಿಗೂ ಕೂಡ, ಗಂಡಾಗ್ಲಿ ಹೆಣ್ಣಾಗ್ಲಿ, ಹಿಂದೂ ಆಗ್ಲಿ ಮುಸ್ಲಿಂ ಆಗ್ಲಿ, ಬ್ರಾಹ್ಮಣ ಆಗ್ಲಿ ದಲಿತ ಆಗ್ಲಿ, ಕುರುಬ ಆಗ್ಲಿ ಲಿಂಗಾಯತ ಆಗ್ಲಿ ಕ್ರಿಶ್ಚಿಯನ್ ಆಗ್ಲಿ, ಯಾವ ಧರ್ಮದಲ್ಲಿ ಹುಟ್ಟಿದ್ದೀನಿ, ಯಾವ ಜಾತಿಲಿ ಹುಟ್ಟಿದ್ದೀನಿ, ಗಂಡ ಹೆಣ್ಣ, ಉತ್ತರ ಭಾರತದಲ್ಲಿ ಹುಟ್ಟಿದ್ದೀನ, ದಕ್ಷಿಣ ಭಾರತದಲ್ಲಿ ಹುಟ್ಟಿದ್ದೀನ, ಯಾವ ಭೇದ ಭಾವಗಳು ಇಲ್ಲದೆ ಎಲ್ಲರಿಗೂ ಸಮಾನವಾದಂಥ ಓಟಿನ ಹಕ್ಕು. ಅದು ಭಾರತದ ಸಂವಿಧಾನದ ಕಲ್ಪನೆ. ಆಗ ಮಾತ್ರ ವಿಶೇಷ ಏನಪ್ಪಾ ಅಂತಂದ್ರೆ, ಆದಾನಿ ಅಂಬಾನಿಗಳಿಗೆ ಅವ್ರಿಗೆ ಓಟಿನ ಹಕ್ಕು ಬೇಕಾಗಿಲ್ಲ, ಅವ್ರಿಗೆ ದುಡ್ಡಿನ ಮದ ಇದೆ, ದುಡ್ಡಿನಿಂದ ಅವ್ರು ಸರ್ಕಾರ ಕೊಂಡ್ಕೋತಾರೆ. ನಮ್ಮ ನಿಮ್ಮಂಥವ್ರಿಗೆ ಇರುವುದು, ನಾವೆಲ್ಲರೂ ಬಹುಸಂಖ್ಯಾತರು, ನಮ್ಗಿರೋದೇ ಅದು. ಹಣದ ವಿರುದ್ಧ ಜನ ಫೈಟ್ ಮಾಡಬೇಕು ಅಂದ್ರೆ ಪ್ರಜಾತಂತ್ರದಲ್ಲಿ ನನ್ನ ಓಟು ನನ್ನ ಅಧಿಕಾರ. ಹೀಗಾಗಿ ಪ್ರತಿಯೊಬ್ಬರಿಗೂ ಓಟು ಸಿಗಬೇಕು ಅನ್ನುವಂಥದ್ದು ನಮ್ಮ ಸ್ವಾತಂತ್ರ್ಯ ಹೋರಾಟದ, ನಮ್ಮ ಸಂವಿಧಾನದ ಆಶಯ ಆಗಿತ್ತು. ಸೊ ಹೀಗಾಗಿ ಈ SIR ಏನ್ ಮಾಡ್ತಿದೆ ಅಂತ ಅರ್ಥ ಮಾಡ್ಕೊಳ್ಬೇಕು ಅಂದ್ರೆ, SIR ಬರಕ್ ಮುಂಚೆ ಏನಿತ್ತು, SIR ಏನ್ ತಿದ್ದುಪಡಿ ತರ್ತಾ ಇದೆ, ಅದರ ಪರಿಣಾಮ ಏನು, ಯಾವ್ಯಾವ ರಾಜ್ಯಗಳಲ್ಲಿ ಈಗಾಗಲೇ ಏನೇನಾಗಿದೆ ಮತ್ತು ಅದರ ಹಿಂದಿನ ಉದ್ದೇಶ ಏನು, ಇದನ್ನು ಎದುರಿಸಕ್ಕೆ ಏನ್ ಮಾಡಬೇಕು, ಈ ನಾಲ್ಕೈದು ವಿಷಯಗಳನ್ನ 30 ನಿಮಿಷದಲ್ಲಿ ಹೇಳೋದಕ್ಕೆ ಹೇಳಿದ್ದಾರೆ. ಅಧ್ಯಕ್ಷರಿಲ್ಲ ಅನ್ನೋ ಕಾರಣದಿಂದ ಸ್ವಲ್ಪ 5-6 ನಿಮಿಷ ಜಾಸ್ತಿ ಆದ್ರೂ ಹೊಟ್ಟೆಗೆ ಹಾಕೊಂಡು ಅವಕಾಶ ಕೊಡಬೇಕು ಅಂತ ಕೇಳ್ತೀನಿ. ಸ್ನೇಹಿತರೆ, ಅಧ್ಯಕ್ಷರಿದ್ರೆ ಅದೊಂದು ಪ್ರಾಬ್ಲಮ್, ಚೀಟಿ ಕಳಿಸ್ತಾರೆ. ನೀವು ಚೀಟಿ ಕಳಿಸ್ತೀರಾ ಸರ್? ಬೇಡ ಸರ್. ಹೀಗೆ ಎಲ್ಲರಿಗೂ ಸಮಾನವಾಗಿ ಓಟಿನ ಹಕ್ಕು ಕೊಡಬೇಕು ಅಂತಾದಾಗ ನಮ್ಮ ಸಂವಿಧಾನದಲ್ಲೇ ಆರ್ಟಿಕಲ್ 14, ಆರ್ಟಿಕಲ್ 15
ಆ ಸ್ವಾತಂತ್ರ್ಯ ಹೋರಾಟದಲ್ಲಿ ಗಾಂಧೀಜಿಯವರ ಮುಂದಾಳ್ತನದಲ್ಲಿ ಎಲ್ಲ ಥರದ ಜನರು ಒಗ್ಗೂಟಿದ್ದರು, ಎಲ್ಲ ಥರದ ದೃಷ್ಟಿಕೋನ ಇದ್ದ ಜನರು ಸೇರಿದರು. ತಮ್ಮ ಎಲ್ಲ ಭಿನ್ನಾಭಿಪ್ರಾಯಗಳನ್ನು ಅಥವಾ ಭಿನ್ನಾಭಿಪ್ರಾಯ ಜೊತೆಗೂಡಿ ಕೊನೆಗೆ ಒಂದು ಒಮ್ಮತದ ಒಂದು ನಿಲುವಿಗೆ ಬಂದರು. ಆ ಒಮ್ಮತದ ನಿಲುವಿಗೆ ಕಾರಣಕರ್ತರಾಗಿದ್ದವರು ನಮ್ಮ ಡಾಕ್ಟರ್ BR Ambedkar ಅವರು. ಅವರು ಹಲವಾರು ಚಿಂತನೆಗಳನ್ನು ಒಟ್ಟುಗೂಡಿಸಿ ಕೊನೆಗೆ ಎಲ್ರಿಗೂ ಒಪ್ಪುವಂತಹ ಒಂದು ಚಿಕ್ಕ ಒಂದು ಪದದ ಜೊತೆಗೆ ವಿಚಾರವನ್ನು, ಇದು ಅಂತಿಮ ವಿಚಾರ ಅಂತ ಹೇಳಿದಾಗ ಎಲ್ಲರೂ ಬಹುಶಃ ಅದಕ್ಕೆ ಆಕ್ಷೇಪ ಇರಲಿಲ್ಲ. ಆ ಸಂವಿಧಾನ ರಚನಾ ಸಮಿತಿಯ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ ಡಿಬೇಟ್ಸನ್ನು ಓದಿದಾಗ ಅದು ನಮಗೆ ಸ್ಪಷ್ಟ ಆಗುತ್ತೆ. ಹೀಗೆ ಎಲ್ಲರೂ ಒಪ್ಪಿಕೊಳ್ಳುವಂತಹ, ಎಲ್ಲರ ಭಿನ್ನಾಭಿಪ್ರಾಯಗಳನ್ನು ಕೂಡ ರಕ್ಷಿಸುವಂತಹ ಅಥವಾ ಮನ್ನಣೆ ಕೊಟ್ಟು ಕೊನೆಗೆ ಕೆಲವೊಂದು ವಿಷಯಗಳನ್ನು ಇದು ನಾವು ಒಪ್ತೀವಿ, ಅದನ್ನು ಪೀಠಿಕೆಯಾಗಿ ಸಾರಾಂಶವಾಗಿ ಪೀಠಿಕೆಯಲ್ಲಿ ಬಂದಿದೆ. ಪೀಠಿಕೆಯ ಎಲ್ಲ ಅಂಶಗಳು ಬಹುಶಃ ಒಳಗಿನ ಪುಟಗಳಲ್ಲಿ ಸೇರಿದಿದ್ರು ಏನು ನಾವು ಇತ್ತೀಚೆಗೆ ಹೆಚ್ಚು ದೊಡ್ಡ ಮಟ್ಟದಲ್ಲಿ ಕೇಳ್ತೀವಿ, ರಚನಾತ್ಮಕ ಟ್ರಾನ್ಸ್ಫಾರ್ಮೇಟಿವ್ ಕಾನ್ಸ್ಟಿಟ್ಯೂಷನ್ ಅಂತ. ಈ ಪೀಠಿಕೆಯ ಮೌಲ್ಯಗಳು ಅವು ಸತ್ತ ಮೌಲ್ಯಗಳಲ್ಲ, ಅವು ಜೀವಂತ ಮೌಲ್ಯಗಳು. ಅವಿಗೆ ಜೀವಂತ ಅಥವಾ ಜೀವವನ್ನು ಕೊಡ್ತಾ ಇರಬೇಕಾಗತ್ತೆ. ಅದನ್ನು ನಮ್ಮ ಪ್ರತಿ ಸಂದರ್ಭದಲ್ಲೂ ಪ್ರತಿ ಸನ್ನಿವೇಶದಲ್ಲೂ ಈ ನ್ಯಾಯ, ಸ್ವಾತಂತ್ರ್ಯ, ಸಮಾನತೆ, ಸೋದರತ್ವ, ಸಾರ್ವಭೌಮತೆ, ಸಮಾಜವಾದ, ಧರ್ಮ ನಿರಪೇಕ್ಷತೆ ಅಥವಾ ಸರ್ವಧರ್ಮಗಳ ಪುರಸ್ಕಾರ, ಗೌರವ, ಇವೆಲ್ಲವನ್ನ ಮತ್ತೆ ಪ್ರತ್ಯೇಕವಾಗಿ ಜನತಾಂತ್ರಿಕತೆ, ಪ್ರಜಾಪ್ರಭುತ್ವ, ಜನತಂತ್ರ, ನಾವು ಎಲ್ಲರೂ ಸೇರಿ ಈ ದೇಶವನ್ನ ಕಟ್ಟಬೇಕು, ಉಳಿಸಬೇಕು ಅಂತ. ಇದನ್ನ ಬಹುಶಃ ಇದು ಒಂದು ಸಾರಿ ತೀರ್ಮಾನ ಮಾಡಿದ್ದಲ್ಲ, ಅದು ನಿರಂತರವಾಗಿ ಇದನ್ನು ಕಟ್ತಾ ಇರಬೇಕಾಗತ್ತೆ. ಆದರೆ ಇಂತಹ ಈ ಸಂಕಲ್ಪ ಆ ಸಮಯದಲ್ಲಿ ಆ ಸ್ವಾತಂತ್ರ್ಯ ಹೋರಾಟದ ಕಿಚ್ಚಿನಲ್ಲಿ ಎಲ್ಲರೂ ಕೂಡಿ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಮತ್ತು ಎಲ್ಲ ನಾಯಕರ ಒಗ್ಗೂಡುವಿಕೆಯಲ್ಲಿ ಈ ಸಂಕಲ್ಪ ಮತ್ತು ಈ ಸಂವಿಧಾನ ನಾವು ಒಪ್ಪಿಕೊಂಡಿದ್ದು ಈಗ ಒಂದು ದೊಡ್ಡ ಗಂಡಾಂತರದಲ್ಲಿದೆ. ಕೇವಲ SIR ಮಾತ್ರ ಅಲ್ಲ, ಅದು ಒಂದು ಭಾಗ ಮಾತ್ರ. ಬಹುಶಃ ಈ ಸಂವಿಧಾನ ಯಾವ ಥರದ ಗಂಡಾಂತರದಲ್ಲಿದೆ, ಬಹುಶಃ ಇವತ್ತಿನ ಎಲ್ಲ ಚಿಂತಕರು ನಮ್ಮ ಮುಂದೆ ಮತ್ತು ಹೆಜ್ಜೆ ಕರ್ನಾಟಕದ ಮುಖಂಡರು ಕೂಡ ಇದನ್ನು ಮನವರಿಕೆ ಮಾಡಲಿದ್ದೀವಿ. SIR ಒಂದು ಭಾಗ, ಎಲ್ಲ ರೀತಿಯಲ್ಲೂ ಈ ಸಮುದಾಯದ ಸಂವಿಧಾನದ ಆಶಯಗಳನ್ನು ನಾವು ರಕ್ಷಿಸುವುದು ಹೇಗೆ? ಒಂದು ಉದಾಹರಣೆ ಕೊಡುವುದಾದರೆ ನಮ್ಮ ಗಂಡಾಂತರ 2000 ಇಸ್ವಿಯಲ್ಲಿ ಕಂಬಾಲಪಲ್ಲಿಯಲ್ಲಿ ಆದ ಘಟನೆ ನಿಮಗೆ ಗೊತ್ತಿದೆ. ಒಂದು ಮನೆಯಲ್ಲಿ 8-10 ಮಂದಿ ದಲಿತ ಸದಸ್ಯರಿದ್ದ ಕುಟುಂಬವನ್ನ ಹೊರಗಡೆ.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ India first TV subscribe ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.